ನಮಸ್ಕಾರ ರೈತ ಬಾಂಧವರೇ, ನಾವೀಗ Hosapete ಯಲ್ಲಿರುವಂತಹ ಬಸವಶ್ರೀ second hand tractor showroom ಹತ್ರ ಇದ್ದೇವೆ. ಸೊ ಬಹಳಷ್ಟು ಜನ ಹೋದ್ಸಲ ವಿಡಿಯೋ ಮಾಡಿದಾಗ ಕೇಳ್ತಾ ಇದ್ರು ಕಮೆಂಟ್ ಬಾಕ್ಸ್ ಅಲ್ಲಿ, ಯಾವ್ದಾದ್ರು ಮಿನಿ tractor ಸಿಗುತ್ತಾ ಅಂತ ಹೇಳಿ. ನೋಡಿ, ಈಗ ಮ್ಯಾಸಿ ಫರ್ಗ್ಯೂಸನ್ ಒಂದು ಮಿನಿ tractor ಅವೈಲೇಬಲ್ ಇದೆ, ರೆಗ್ಯುಲರ್ ಆಗಿ ಬರ್ತಾ ಇರ್ತವೆ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ಈಗ ಎಷ್ಟು ವರ್ಷದಿಂದ ಈ ಒಂದು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳನ್ನ ಸೇಲ್ ಮಾಡ್ತಾ ಇದೀರಿ ಸರ್ ನೀವು?
ಸರ್, ನಾವು ಸುಮಾರು ಒಂದು 8-10 ವರ್ಷ ಆಯ್ತು ಸರ್
ಏ ಇಲ್ಲ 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 ಸರ್, ನಾನು ಅಲ್ಲ, ಅವ್ರು ಕೇಳಿ, ನನಗೆ ಗೊತ್ತಿಲ್ಲ ಸರ್.
ಓಕೆ
ಇದು
second hand showroom start ಮಾಡಿ.
ಓಕೆ ಸರ್, ಈಗ ಇಲ್ಲಿ ಯಾವ್ಯಾವ ಮಾಡೆಲ್ ಟ್ರ್ಯಾಕ್ಟರ್ಗಳು ಸಿಗ್ತವೆ, ಯಾವ ಕಂಪನಿಯ ಟ್ರ್ಯಾಕ್ಟರ್ಗಳು ಸಿಗ್ತವೆ ಸರ್?
ನಮ್ಮವರೇ ಹೇಳಿದ್ದು ಅವ್ರಿಗೆ.
ಸರ್, ನಮ್ಮಲ್ಲಿ Swaraj Massey allrounder sir. Swaraj Massey, Mahindra, Sonalika, Eicher, John Deere ಕೂಡ ಸಿಗ್ತವೆ.
ಹಾ
ಸದ್ಯಕ್ಕೆ ಮಾರ್ಕೆಟ್ ಅಲ್ಲಿ ಜಾಂಡೀರ್ದು ಡಿಮ್ಯಾಂಡ್ ಸ್ವಲ್ಪ ಜಾಸ್ತಿ ಇದೆ, ಗಾಡಿ ಸಿಗ್ತಾ ಇಲ್ಲ.
ಹಾ ಹಾ
ಈಗ ಅಟ್ ಪ್ರೆಸೆಂಟ್ ಇಲ್ಲಿ ಏನ್ ಗಾಡಿ ಇದಾವೆ, ಇವೆಲ್ಲ ಅವೈಲೇಬಲ್ ಇದಾವೆ.
ಹಾ, ಇವೆಲ್ಲ ಅವೈಲೇಬಲ್ ಇದೆ.
ಬಂದು ಯಾರಿಗೆ ಯಾವ ಗಾಡಿ ಇಂಟ್ರೆಸ್ಟ್ ಆಗುತ್ತೆ ಚೆಕ್ ಮಾಡಿ ವೆರಿಫೈ ಮಾಡ್ಕೊಂಡು ತಗೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಾ ಸರ್. ಓಕೆ ಸರ್, ಈಗ ನಮ್ಮ ರೈತರು ಇಲ್ಲಿರುವಂತ ಒಂದು tractor ತಗೋಬೇಕಂದ್ರೆ ಏನೇನ್ ಡಾಕ್ಯುಮೆಂಟ್ಸ್ ತಗೊಂಡ್ ಬರ್ಬೇಕಾಗುತ್ತೆ ಸರ್?
ಸರ್, ನನ್ನ ಹತ್ರ ಅಲ್ಲಿ ಇರೋ ಗಾಡಿ ಇದರಲ್ಲಿ ಕೆಲವೊಂದು ಲೋನ್ ಇದಾವೆ, ಕೆಲವೊಂದು ಕ್ಯಾಶ್ ಇದಾವೆ. ಲೋನಿಗಿರೋ ಗಾಡಿಗೆ ರೈತರ ಹತ್ರ ಆಧಾರ್ ಕಾರ್ಡ್, ಪಾನ್ ಕಾರ್ಡ್, ಪಾಣಿ ತಗೊಂಡ್ ಬರ್ಬೇಕು. ಅದ್ ತಗೊಂಬಂದ್ಮೇಲೆ ಸಿಬಿಲ್ ಚೆಕ್ ಮಾಡಿ, ಅದು ಅವ್ರ ಸ್ಕೋರ್ ಮುಖಾಂತರ ಅವ್ರು ಡೌನ್ ಪೇಮೆಂಟ್ ಏನ್ ಕಟ್ತಾರೆ, ನಾವ್ ಎಷ್ಟು ಲೋನ್ ಮಾಡಕ್ಕಾಗುತ್ತೆ ಅದನ್ನ ಮುಖಾಂತರ ಚೆಕ್ ಮಾಡಿ, ಕೂತ್ಕೊಂಡು ಮಾತಾಡಿ, ಎಲ್ಲ ಕ್ಲಾರಿಟಿ ಕೊಟ್ಟು ಲೋನ್ ಮಾಡಿಸ್ಕೊಡ್ತೀವಿ.
ಓಕೆ ಸರ್, ನಮ್ಮ ರೈತ ಬಾಂಧವರು ಬಹಳಷ್ಟು ಕೇಳೋದೇನಂದ್ರೆ ಮಿನಿ ಟ್ರ್ಯಾಕ್ಟರ್ಗಳು ಕೇಳ್ತಾ ಇದಾರೆ ಸರ್. ಈಗ ಒಂದು ಮಾಡಲ್ ಇದೆ ಅಲ್ಲಿ, ರೆಗ್ಯುಲರ್ ಆಗಿ ಮಿನಿ tractors ಬರ್ತಾ ಇರ್ತಾವ ಸರ್ ನಿಮ್ಮ ಹತ್ರ?
ಸರ್, ರೆಗ್ಯುಲರ್ ಆಗಿ ಬರ್ತಿರ್ತಾವೆ ಸರ್ ಮಿನಿ tractors. ನಮ್ಮ ಹತ್ರ ಮಿನಿ tractors ಅಂತಂದ್ರೆ ಮಿನಿಮಮ್ 28 HP ಮೇಲೆ ಸರ್ ತರೋದು.
ಹಾ ಹಾ ಹಾ
ಯಾಕಂದ್ರೆ ದಾಳಿಂಬೆ ತೋಟ, ದ್ರಾಕ್ಷಿ, ಅಡಿಕೆ ತೋಟದಲ್ಲಿ ಜಾಸ್ತಿ ಹೊಡಿಯೋರು ನಮ್ಮ ಹತ್ರ ಕೇಳ್ತಿರ್ತಾರೆ.
ಹಾ ಸರ್.
ಅದಕ್ಕೆ ಕಸ್ಟಮರ್ ರಿಕ್ವೈರ್ಮೆಂಟ್ ಏನಿದೆ ಅಂತ ತಿಳ್ಕೊಂಡು 28 HP ಮುಖಾಂತರ ಸ್ಟಾರ್ಟ್ ಮಾಡ್ತೀವಿ ನಾವು.
ಓಕೆ ಸರ್. ಸರ್, ನಿಮ್ಮ ಹತ್ರ ಯಾವ್ಯಾವ ಮಾಡಲ್ tractor ಸಿಗುತ್ತೆ ಸರ್?
ಸರ್, ನನ್ನ ಹತ್ರ ಇರೋದೆಲ್ಲ 21, 22, 23, 24 ವರೆಗೂ ಇರುತ್ತೆ ಅವೈಲೇಬಲ್.
ಓಕೆ ಸರ್, ಇಲ್ಲಿದೆಲ್ಲ ಇದು ಮಿನಿ tractor ಯಾವ ಮಾಡಲ್ ಸರ್ ಇದು?
ಸರ್, ಇದು ಮೆಸ್ಸಿ 6028 ಬಂದು 28 HP sir, Max Pro.
ಹಾ ಸರ್.
ಇದು ಬಂದು 23 ಸರ್, 23 ಎಂಡಿಂಗ್ ಸರ್ ಮಾಡೆಲ್.
ಹಾ ಸರ್.
141 ತಾಸು ಓಡಿದೆ ಸರ್. 4.90 ಕೋಟ್ ಮಾಡ್ತಾ ಇದ್ದೀನಿ ಸರ್, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಓಕೆ ಸರ್, ಈಗ ಇಲ್ಲಿ ರೈತರು ಬಂದು ಸರ್ ನಾವು ಒಂದ್ಸಲ ಟ್ರಯಲ್ ನೋಡಿ ಚೆಕ್ ಮಾಡಿ ತಗೋತೀವಿ ಅಂದ್ರೆ ಚೆಕ್ ಮಾಡಕ್ ಆಪ್ಷನ್ ಇರುತ್ತೆ ಸರ್?
ಸರ್, ನಾವು ಖಂಡಿತ ನಾವು ಆನ್ಲೈನ್ ಅಲ್ಲಿ ನೋಡಿ ಗಾಡಿ ಮುಗಿಸ್ಕೋರಿ ಅಂತ ಯಾವ ಕಾರಣಕ್ಕೂ ಹೇಳೋದಿಲ್ಲ. ಆನ್ಲೈನ್ ಪೇಮೆಂಟ್ ಯಾವ ಮುಖಾಂತರನೂ ಮಾಡಬೇಡಿ. ಖುದ್ದಾಗಿ ನಾನ್ ಫೋನ್ ಮಾಡಿದ್ರು ಕೂಡ ಆನ್ಲೈನ್ ಪೇಮೆಂಟ್ ಮಾಡಬೇಡ್ರಿ. ನನ್ನ ಯಾಡಿಗೆ ಬಂದು ಗಾಡಿ ಎಲ್ಲ ಚೆಕ್ ಮಾಡ್ಕೊಂಡು ನೀವು ಮುಂದೆ ಫೇಸ್ ಟು ಫೇಸ್ ಕೂತ್ಕೊಂಡು ಮಾತಾಡಿದ್ರೆ ಮಾತ್ರ ನಾನು ಗಾಡಿ ಡೆಲಿವರಿ ಕೊಟ್ಟು ದುಡ್ಡು ಗಿಡ್ ತಗೊಳ್ಳೋಣ ಸರ್. ಆನ್ಲೈನ್ ಪೇಮೆಂಟ್ ಅಕ್ಸೆಪ್ಟ್ ಮಾಡಲ್ಲ ನಾನು.
ಓಕೆ ಸರ್, ಈಗ ವಿಜಯನಗರ ಜಿಲ್ಲೆ Hosapete ಯಲ್ಲಿ ಇರುವಂತ ಈ ಶೋರೂಮ್ದು ಅಡ್ರೆಸ್ ಹೇಳಿ ಸರ್. ಅಂದ್ರೆ ಲ್ಯಾಂಡ್ ಮಾರ್ಕ್ ಎಲ್ಲಿಗೆ ಬಂದು ಎಲ್ಲಿ ಇಳ್ಕೋಬೇಕು, ಏನು ಎತ್ತ?
ಸರ್, ಇದು ಬಂದು ಡ್ಯಾಮ್ ರೋಡ್ ಹತ್ರ ಇರೋ ಸಾಯಿಬಾಬಾ ಟೆಂಪಲ್ ಹತ್ರ ಇಳಿದು ಈ ಕಡೆ ನಾಗಪ್ಪಕಟ್ಟೆ ರೂಟ್ ಅಂತ ಹೇಳಿದ್ರೆ ಒಂದು ಸಾಯಿಬಾಬಾ ಸರ್ಕಲ್ ಇಂದ ಒಂದು 200ರಿಂದ 300 ಮೀಟರ್ ಮುಂದ್ಗಡೆ ಬಂದ್ರೆ ಒಂದು ಕೈಲಾಸ್ ಪರ್ವತ್ ಹೋಟೆಲ್ ಅಂತ ಸಿಗುತ್ತೆ.
ಹಾ ಸರ್. ಹಾ ಸರ್.
ಅದ್ರ ಅಪೋಸಿಟ್ ಒಂದು ರೋಡ್ ಬರುತ್ತೆ ಸರ್, ಕಚ್ಚಾ ರೋಡ್. ಹಂಗೆ ಒಳಗಡೆ ಬಂದ್ರೆ tractors ಎಲ್ಲ ಅವೈಲೇಬಲ್ ಇರ್ತವೆ.
ಸರಿ ಸರಿ ಸರ್. ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್. Thank you sir.